ನಮಸ್ತೆ ವಿದ್ಯಾರ್ಥಿಗಳೇ, ಪ್ರೀವಿಯಸ್ ಕ್ಲಾಸ್ನಲ್ಲಿ ಭಾರತ ಇತಿಹಾಸದ ಆಧಾರಗಳಿಗೆ ಸಂಬಂಧಪಟ್ಟಂಗ ಏನಪ್ಪ ಅಂದ್ರೆ ಪ್ರಾಕ್ತನ ಆಧಾರಗಳ ಬಗ್ಗೆ ಸವಿವರವಾಗಿ ಅಧ್ಯಯನ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಸಾಹಿತ್ಯಿಕ ಆಧಾರಗಳು ಬಗ್ಗೆ ವಿವರವಾಗಿ ಅಧ್ಯಯನ ಮಾಡೋಣ. ನೋಡ್ರಿ, ಈ ಸಾಹಿತ್ಯಿಕ ಆಧಾರ ಅಂತ ನಾವು ತೆಗೆದುಕೊಂಡಾಗ ಮರದ ತೊಗಟೆ, ತಾಳೆ ಎಲೆ ಮತ್ತು ಕಾಲಾಂತರದಲ್ಲಿ ಕಾಗದದ ರೂಪದಲ್ಲಿ ಬರೆಯಲ್ಪಟ್ಟಿರುವಂತಹ ಆಧಾರಗಳನ್ನ ಅಥವಾ ಗ್ರಂಥಗಳನ್ನ ಅಥವಾ ಕೃತಿಗಳನ್ನ ಏನಂತ ಕರಿತೀವ್ರಿ ನಾವು? ಸಾಹಿತ್ಯಿಕ ಆಧಾರಗಳು ಅಂತ ಹೇಳಿ ಕರಿತೀವಿ. ಯಾವ ರೀತಿಗೆ ಪ್ರಾಕ್ತನ ಆಧಾರಗಳಲ್ಲಿ ಎರಡು ನಾಲ್ಕರಿಂದ ಐದು ಪ್ರಕಾರಗಳಿದ್ವು, ಅದೇ ರೀತಿಯಾಗಿ ಸಾಹಿತ್ಯಿಕ ಆಧಾರಗಳಲ್ಲಿ ಕೂಡ ಎಷ್ಟು ಪ್ರಕಾರಗಳದವ್ರಿ? ಎರಡು ಪ್ರಕಾರಗಳದವು. ಒಂದನೇದು ದೇಶೀಯ ಸಾಹಿತ್ಯ, ಎರಡನೇದು ವಿದೇಶೀಯ ಸಾಹಿತ್ಯ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಇವುಗಳ ವಿವರಣೆಯನ್ನ ನಾವು ನೋಡಿದಾಗ ಮೊದಲನೇದಾಗಿ ದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂದ್ರೇನು ಅಂತ ನಾವು ತೆಗೆದುಕೊಂಡಾಗ ದೇಶೀಯ ಲೇಖಕರು ಮತ್ತು ಬರಹಗಾರರು ಬರೆದಿರುವಂತಹ ಏನಪ್ಪಾ ಅಂದ್ರ ಬರವಣಿಗೆಯನ್ನ ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ದೇಶೀಯ ಸಾಹಿತ್ಯ ಅಂದ್ರ ದೇಶೀಯ ಅಂದ್ರೆ ಏನಪ್ಪಾ ಅಂದ್ರ ಆ ದೇಶೀಯ ದ ಇತಿಹಾಸಕಾರರು ಮತ್ತು ಲೇಖಕರು ಮತ್ತು ಏನಪ್ಪಾ ಅಂದ್ರ ಬರವಣಿಗೆಕಾರರು ಬರೆದಿರುವಂತಹ ಬರವಣಿಗೆಯನ್ನ ಅಥವಾ ಆಧಾರವನ್ನ ನಾವು ದೇಶೀಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಈ ದೇಶೀಯ ಸಾಹಿತ್ಯವು ಯಾವ ಯಾವ ಕ್ಷೇತ್ರಗಳ ಮೇಲೆ ನಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡ್ತವಪ್ಪ ಅಂತ ನಾವು ತೆಗೆದುಕೊಂಡಾಗ ಧಾರ್ಮಿಕ ಕ್ಷೇತ್ರ ಮತ್ತು ಲೌಕಿಕ ಸಾಹಿತ್ಯ, ಈ ಎರಡೂ ಕ್ಷೇತ್ರಗಳ ಮೇಲೆ ಏನಪ್ಪಾ ಅಂದ್ರ ತ ಸಾಕಷ್ಟು ಮಾಹಿತಿಯನ್ನ ಒದಗಿಸುವುದರ ಜೊತೆಗೆ ಏನ್ ಮಾಡ್ತೈತಪ್ಪ ಅಂದ್ರ ಇದು ಇತಿಹಾಸವನ್ನ ರಚಿಸುವಲ್ಲಿ ದೇಶೀಯ ಸಾಹಿತ್ಯಗಳು ಕೂಡ ತಮ್ಮದೇ ಆದಂತಹ ಪ್ರಭಾವವನ್ನ ಬೀರ್ಯಾವ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ವೈದಿಕ ಸಾಹಿತ್ಯ ಅಂತ ನಾವು ತೆಗೆದುಕೊಂಡಾಗ ಈ ವೈದಿಕ ಸಾಹಿತ್ಯದಲ್ಲಿ ವೇದಗಳು, ಅರಣ್ಯಗಳು, ಪುರಾಣಗಳು ಮತ್ತೆ ಏನಪ್ಪಾ ಅಂದ್ರ ಮಹಾಕಾವ್ಯಗಳು ಇವುಗಳನ್ನು ಒಳಗೊಂಡಿರುವಂತಹ ಸಾಹಿತ್ಯವನ್ನ ನಾವೇನಂತ ಕರಿತೀವ್ರಿ? ವೈದಿಕ ಸಾಹಿತ್ಯ. ಇದು ಏನಪ್ಪಾ ಅಂದ್ರೆ ದೇಶೀಯ ಏನಪ್ಪಾ ಅಂದ್ರ ವೈದಿಕ ಋಷಿಗಳಿಂದ ರಚನೆಯಾಗಿರುವಂತಹ ಸಾಹಿತ್ಯ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಬೌದ್ಧ ಮತ್ತು ಜೈನ ಧರ್ಮದ ಸನ್ಯಾಸಿಗಳು ಕೂಡ ತಮ್ಮದೇ ಆದಂತಹ ಏನಪ್ಪಾ ಅಂದ್ರ ಸಾಹಿತ್ಯದಲ್ಲಿ ವಿಪುಲವಾದಂತಹ ಕೊಡುಗೆಯನ್ನ ನೀಡ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈಗ ಜೈನ ಧರ್ಮದ ಗ್ರಂಥಗಳಾಗಿರುವಂತಹ ಅಂಗಗಳು ಮತ್ತು ಉಪಾಂಗಗಳು ಕೂಡ ಏನಪ್ಪಾ ಅಂದ್ರ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಗ ಅಗಾಧವಾದಂತಹ ಮಾಹಿತಿಯನ್ನ ನಮಗ ನೀಡ್ತಾವ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇಲ್ಲಿ ಜೈನ ವಿದ್ವಾಂಸರ ಅಂತ ನಾವು ಫಾರ್ ಎಕ್ಸಾಂಪಲ್ ಆಗಿ ತೆಗೆದುಕೊಂಡಾಗ ವಿದ್ಯಾನಂದಿ, ಪ್ರಭುನಂದಿ, ಅಜಿತ ಜೈನಾಚಾರ್ಯ, ಹೀಗೆ ಸಾಕಷ್ಟು ಏನಪ್ಪ ಅಂದ್ರ ಜೈನ ಕವಿಗಳು ಜೈನ ಸಾಹಿತ್ಯಕ್ಕೆ ವಿಪುಲವಾದಂಥ ಕೊಡುಗೆಯನ್ನ ನೀಡ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ಗ್ರಂಥಗಳು ಅವತ್ತಿನ ಸಾಮಾಜಿಕ ಜೀವನ, ರಾಜಕೀಯ ಜೀವನದ ಮೇಲೆ ಏನಪ್ಪ ಅಂದ್ರೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಮಗ ದೊರಕಿಸಿಕೊಡ್ತಾವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಬೌದ್ಧ ಗ್ರಂಥಗಳು ಕೂಡ ಏನಪ್ಪ ಅಂದ್ರೆ ಸಾಹಿತ್ಯ ಕ್ಷೇತ್ರಕ್ಕೆ ವಿಶಿಷ್ಟವಾದಂತಹ ಏನಪ್ಪ ಅಂದ್ರೆ ಕೊಡುಗೆಯನ್ನ, ಯಾಕಪ್ಪ ಅಂದ್ರೆ ಜನಸಾಮಾನ್ಯರು ಮಾತನಾಡುವಂತಹ ಪಾಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಬೌದ್ಧ ಸಾಹಿತ್ಯವು ಕೂಡ ಬೆಳವಣಿಗೆ ಹೊಂದಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ತದನಂತರ ಇಲ್ಲಿ ದೇಶೀಯ ಏನಪ್ಪ ಅಂದ್ರ ಸಾಹಿತ್ಯವು ಕೇವಲ ಧಾರ್ಮಿಕ ಸಾಹಿತ್ಯ ಮತ್ತು ಲೌಕಿಕ ಸಾಹಿತ್ಯದ ಮೇಲೆ ಬೆಳಕನ್ನು ಚೆಲ್ಲುವುದರ ಜೊತೆಗೆ ಆ ಗತಕಾಲದ ಏನಪ್ಪ ಅಂದ್ರೆ ಮಾನವರ ಜೀವನ ಇರ್ಬೋದು, ನಾಟಕ ಇರ್ಬೋದು, ಇತಿಹಾಸ ಇರ್ಬೋದು, ರಾಜಕೀಯ ಜೀವನ ಇರ್ಬೋದು, ವಿಜ್ಞಾನ, ಗಣಿತ, ಆಯುರ್ವೇದ, ಹಿಂಗ ಎಲ್ಲ ಆಯಾಮಗಳ ಮೇಲೂ ಕೂಡ ಈ ಸಾಹಿತ್ಯವು ತನ್ನದೇ ಆದಂತಹ ಪ್ರಮುಖವಾದಂತಹ ಮಾಹಿತಿಯನ್ನು ಒದಗಿಸುವಂತಹ ಒಂದು ನೇರ ನಿಕಟ ಸಂಬಂಧವನ್ನು ಹೊಂದಿರುವಂತಹ ಆಧಾರಗಳಲ್ಲಿ ಈ ದೇಶೀಯ ಸಾಹಿತ್ಯ ಪ್ರಮುಖವಾಗೈತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಿಂಗ ದೇಶೀಯ ಕವಿಗಳು ಬರೆದಿರುವಂತಹ ಕೃತಿಗಳು ಅವುಗಳಲ್ಲಿ ಅಥವಾ ಪ್ರಮುಖ ಬರಹಗಾರರು, ಕವಿಗಳು ಅಥವಾ ಲೇಖಕರು ಅಥವಾ ಇತಿಹಾಸಕಾರರು ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಅಶ್ವಘೋಷನು ಬರೆದಿರುವಂತಹ ಬುದ್ಧ ಚರಿತ, ಭಾನಭಟ್ಟ ರಚನೆ ಮಾಡಿರುವಂತಹ ಹರ್ಷಚರಿತ, ಚಾಂದ್ ಬರ್ದಾಯಿ ಬರೆದಿರುವಂತಹ ಪೃಥ್ವಿರಾಜ್ ರಾಸೋ ಹಾಗೂ ಬಿಲ್ಲನ ಎನ್ನುವಂತಹ ಕವಿ ರಚನೆ ಮಾಡಿರುವಂತಹ ವಿಕ್ರಮಾಂಕ ದೇವಚರಿತ, ಕಲ್ಲನನ ರಾಜತರಂಗಿಣಿ, ಕಾಳಿದಾಸನ ಪ್ರಸಿದ್ಧ ಕೃತಿಯಾಗಿರುವಂತಹ ರಘುವಂಶ ಮತ್ತು ಮಾಳವಿಕಾಗ್ನ ಮಿತ್ರ, ಪಾಣನಿಯ ಮಹಾಭಾಷ್ಯ, ಪತಂಜಲಿಯ ಅಷ್ಟಾಂಗ ಯೋಗ ಮತ್ತು ಚರಕನು ಬರೆದಿರುವಂತಹ ಚರಕ ಸಂಹಿತೆ, ಸುಶ್ರುತನು ಬರೆದಿರುವಂತಹ ಸುಶ್ರುತ ಸಂಹಿತೆ ಹಾಗೂ ಗಣಿತ ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಆರ್ಯಭಟನು ರಚನೆ ಮಾಡಿರುವಂತಹ ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತ ಎನ್ನುವಂತಹ ಕೃತಿಗಳು ಏನಪ್ಪ ಅಂದ್ರ ಗತಕಾಲದ ಇತಿಹಾಸವನ್ನ ರಚನೆ ಮಾಡುವುದಕ್ಕೆ ಇವು ದೇಶೀಯವಾಗಿ ಏನಪ್ಪ ಅಂದ್ರ ದೊರೆತಿರುವಂತಹ ಆಧಾರಗಳು ಮತ್ತು ಪ್ರಾಚೀನ ಭಾರತದ ಇತಿಹಾಸವನ್ನ ರಚಿಸುವಲ್ಲಿ ತಮ್ಮದೇ ಆದಂತಹ ಮಹತ್ವಪೂರ್ಣವಾದಂತಹ ಏನ್ರಿ ಪ್ರಭಾವವನ್ನ ಅಥವಾ ಮಾಹಿತಿಯನ್ನ ನೀಡ್ತಾವು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇನ್ನ ನೆಕ್ಸ್ಟ್ ಏನಪ್ಪಾ ಅಂದ್ರ ವಿದೇಶಿಯರ ಬರವಣಿಗೆಗಳು. ನೋಡ್ರಿ, ಇಲ್ಲಿ ವಿದೇಶಿಯರ ಬರವಣಿಗೆಗಳು ಅಂದ ತಕ್ಷಣ ಇಲ್ಲಿ ವಿದೇಶಿಯ ಬರವಣಿಗೆಗಳು ಅಂದ್ರೆ ಏನು ಅಂತ ನಾವು ತೆಗೆದುಕೊಂಡಾಗ ವಿದೇಶಿಯ ಬರಹಗಾರರಿಂದ ರಚನೆಯಾಗಿರುವಂತಹ ಏನಪ್ಪಾ ಅಂದ್ರ ವಿದೇಶಿ ಬರಹಗಾರರು ಅಥವಾ ಕವಿಗಳು ಅಥವಾ ಲೇಖಕರು ಅಥವಾ ಇತಿಹಾಸಕಾರರಿಂದ ರಚನೆಗೊಂಡಿರುವಂತಹ ಏನಪ್ಪಾ ಅಂದ್ರ ಆಧಾರಗಳನ್ನ ವಿದೇಶಿಯ ಆಧಾರಗಳಂತ ಹೇಳಿ ಕರಿತೀವಿ. ವಿದೇಶಿಗರಂದ್ರ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಭಾರತಕ್ಕೆ ವಿದೇಶಿಗರು ಬಂದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಯಾಕ ನಾವು ಭಾರತಕ್ಕ ವಿದೇಶಿಯರು ಬಂದ್ರಂತ ನಾವು ತೆಗೆದುಕೊಂಡಾಗ ಭಾರತದ ಸಂಪತ್ತಿರ್ಬೋದು, ಭಾರತದಲ್ಲಿನ ಫಲವತ್ತಾದಂಥ ಭೂಮಿಯ ಉದ್ದೇಶದಿಂದಾಗಿ ಮತ್ತು ಭಾರತ ಭೌತಿಕವಾಗಿ ತಾತ್ವಿಕವಾಗಿ ಏನಪ್ಪಾ ಅಂದ್ರ ಅಭಿವೃದ್ಧಿ ಹೊಂದಿದಂತಹ ರಾಷ್ಟ್ರ ಆಗಿತ್ತು. ಇದನ್ನ ಗಮನಿಸಿದಂತಹ ವಿದೇಶಿಯರ ಏನಪ್ಪಾ ಅಂದ್ರ ಕೇವಲ ವಿದೇಶಿಯರ ಆಕ್ರಮಣಕಾರರು ಅಷ್ಟಲ್ದನ ವಿದೇಶಿ ವಿದ್ಯಾರ್ಥಿಗಳು, ಇತಿಹಾಸಕಾರರು, ತತ್ವಜ್ಞಾನಿಗಳು ಭಾರತದಲ್ಲಿ ಏನಪ್ಪಾ ಅಂದ್ರ ಬಂದು ನೆಲೆಸಿ ವ್ಯಾಪಕವಾಗಿ ಸಂಚಾರ ಮಾಡಿ ಸ್ವತಃ ತಾವು ನೋಡಿದ ಮತ್ತು ಅನುಭವಿಸಿದ ಕೇಳಿದ ಕತೆಗಳನ್ನು ತಮ್ಮದೇ ಆದಂತಹ ಕೃತಿಯಲ್ಲಿ ಬರೆಯುವುದರ ಮೂಲಕ ತಮ್ಮ ದೇಶಕ್ಕೆ ಸಾರಬೇಕು ಭಾರತದ ಇತಿಹಾಸದ ಬಗ್ಗೆ ಎನ್ನುವಂಥ ಉದ್ದೇಶದಿಂದ ವಿದೇಶಿಗರು ಬಂದು ಭಾರತದಲ್ಲಿ ನೆಲೆಸಿ ಭಾರತದಲ್ಲಿ ತಾವು ಕಂಡು ನೋಡಿ ಸ್ವತಃ ಅನುಭವಿಸಿದಂಥ ಅನುಭವಗಳನ್ನು ಗ್ರಂಥದ ರೂಪದಲ್ಲಿ ಏನಪ್ಪ ಅಂದ್ರೆ ಕೊಡುಗೆಯಾಗಿ ನೀಡ್ಯಾರ. ಆದ್ದರಿಂದ ವಿದೇಶಿಯರ ಬರವಣಿಗೆಗಳು ಕೂಡ ಭಾರತದ ಇತಿಹಾಸಕ್ಕೆ ತಾವು ಸಂಬಂಧಪಟ್ಟಂಗ ತಮ್ಮದೇ ಆದಂಥ ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ಒದಗಿಸುವಂತಹ ಆಧಾರಗಳಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ನೋಡ್ರಿ, ಇತಿಹಾಸಕಾರರ ಅಥವಾ ವಿದೇಶಿ ಬರವಣಿಗೆಗಾರ ಅಂತ ನಾವು ತೆಗೆದುಕೊಂಡಾಗ ವಿದೇಶಿಗರಲ್ಲಿ ಪ್ರಮುಖವಾಗಿ ಭಾರತಕ್ಕೆ ಬಂದು ನೆಲೆಸಿ ತಮ್ಮ ಅನುಭವಗಳನ್ನ ಗ್ರಂಥದ ರೂಪದಲ್ಲಿ ಅಥವಾ ದಾಖಲೆ ರೂಪದಲ್ಲಿ ಏನಪ್ಪಾ ಅಂದ್ರ ಆ ಕೃತಿ ರೂಪದಲ್ಲಿ ಹೊರಗೆ ತಂದಿರುವಂತಹ ಸಾಕಷ್ಟು ವಿದೇಶಿಗರಲ್ಲಿ ಪ್ರಮುಖವಾದಂತಹ ಇದೇ ವಿದೇಶಿ ಇತಿಹಾಸಗಾರರಂತ ನಾವು ತೆಗೆದುಕೊಂಡಾಗ ಗ್ರೀಕ್ ದೇಶದ ಇತಿಹಾಸಕಾರರು ಬರ್ತಾರ, ರೋಮನ್ ದೇಶದ ಇತಿಹಾಸಕಾರರು ಬರ್ತಾರ, ಮತ್ತ ಚೀನಾ ದೇಶದ ಇತಿಹಾಸಕಾರರು ಬರ್ತಾರ, ಮುಸ್ಲಿಂ ಬರಹಗಾರರು ಬರ್ತಾರ, ಅರಬ್ ಪ್ರವಾಸಿಗರು ಬರ್ತಾರ. ಹಿಂಗ ಭಾರತಕ್ಕ ಬಂದಿರುವಂತ ಈ ವಿದೇಶಿಗರು ತಮ್ಮದೇ ಆದಂತಹ ಏನಪ್ಪಾ ಅಂದ್ರ ಭಾರತದಲ್ಲಿ ಕೆಲವು ವರ್ಷಗಳ ಕಾಲ ಇಲ್ಲೇ ಇದ್ದು ನೆಲೆಸಿ ತಮ್ಮ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕೇಳಿದಂತ ಮತ್ತು ನೈಜ ಅನುಭವ ಆಧಾರಿತ ಏನಪ್ಪಾ ಅಂದ್ರ ಒಂದು ವಿವರಣೆಯನ್ನ ಮಾಹಿತಿಯನ್ನ ಗ್ರಂಥದ ರೂಪದಲ್ಲಿ ಏನ್ ಮಾಡಿದ್ರಪ್ಪ ಅಂದ್ರ ಹೊರಗೆ ತಂದ್ರು. ಈ ಗ್ರಂಥಗಳು ಕೂಡ ಭಾರತದ ಇತಿಹಾಸವನ್ನ ರಚಿಸುವಲ್ಲಿ ಪ್ರಮುಖ ಆಗ್ಯಾವ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಮೊದಲನೇದಾಗಿ ಗ್ರೀಕ್ ಇತಿಹಾಸಕಾರರಲ್ಲಿ ಮೊದಲನೇದಾಗಿ ಅಂತ ನಾವು ತೆಗೆದುಕೊಂಡಾಗ ಮೆಗಸ್ತಾನಿಸನು ಭಾರತಕ್ಕ ಬರ್ದಾನ. ನೋಡ್ರಿ, ಇವನು ಬರೆದಿರುವಂತಹ ಕೃತಿ ಇಂಡಿಕಾ ಎನ್ನುವಂತಹ ಕೃತಿ ಮೌರ್ಯರ ಕಾಲದ ಬಗ್ಗೆ, ಅಂದ್ರೆ ಏನ್ರಿ ಮೌರ್ಯರ ಆಳ್ವಿಕೆ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಮೆಗಸ್ತಾನಿಸ್ ಭಾರತಕ್ಕೆ ಭೇಟಿ ನೀಡ್ತಾನ. ಅವನು ತನ್ನ ಇಂಡಿಕಾ ಎನ್ನುವಂಥ ಕೃತಿಯಲ್ಲಿ ಮೌರ್ಯರ ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತು ಆಡಳಿತ ಈ ಎಲ್ಲಾ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀಡೋಣ. ಯಾವ್ದ್ರಿ? ಮೆಗಸ್ತಾನಿಸ್ ಬರೆದಿರುವಂತ ಇಂಡಿಕಾ ಎನ್ನುವಂತ ಕೃತಿಯಲ್ಲಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಮತ್ತೊಬ್ಬ ಗ್ರೀಕ್ ಇತಿಹಾಸಕಾರ ಅಂತ ನಾವು ತೆಗೆದುಕೊಂಡಾಗ ಟ್ಯಾಲೆಮಿ, ಇವರು ಬರೆದಿರುವಂತಹ ಕೃತಿ ಜಿಯಾಗ್ರಫಿ ಎನ್ನುವಂತ ಕೃತಿ. ಈ ಕೃತಿ ಪ್ರಾಚೀನ ಭಾರತದ ಯಾವ ರೀತಿಯಾಗಿ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧವನ್ನು ಹೊಂದಿತ್ತು ಎನ್ನುವುದರ ಬಗ್ಗೆ ಸ್ಪಷ್ಟ ಚಿತ್ರಣವನ್ನ ಟಾಲಮಿ ಬರೆದಿರುವಂತಹ ಜಿಯಾಗ್ರಫಿ ಅನ್ನುವಂಥ ಕೃತಿಯಲ್ಲಿ ನಾವಿಲ್ಲಿ ಗಮನಿಸಬಹುದು. ಇನ್ನ ರೋಮ್ ಇತಿಹಾಸಕಾರನಾಗಿರುವಂತಹ ಪ್ಲೀನಿ ಬರೆದಿರುವಂತಹ ಪ್ರಸಿದ್ಧ ಕೃತಿ ನ್ಯಾಚುರಲ್ ಹಿಸ್ಟೋರಿ ಎನ್ನುವಂತಹ ಕೃತಿ. ಇದು ಭಾರತ ದೇಶ ರೋಮ್ನೊಂದಿಗೆ ಯಾವ ರೀತಿಗೆ ಸಂಬಂಧವನ್ನ, ವ್ಯಾಪಾರ ಸಂಬಂಧ, ವಾಣಿಜ್ಯ ವ್ಯಾಪಾರ ಸಂಬಂಧವನ್ನು ಹೊಂದಿತ್ತು ಎನ್ನುವುದರ ಬಗ್ಗೆ ಸ್ಪಷ್ಟ ಚಿತ್ರಣವನ್ನ ಈ ಪ್ಲೀನಿ ರಚಿಸಿರುವಂತಹ ನ್ಯಾಚುರಲ್ ಹಿಸ್ಟೋರಿ ಅನ್ನುವಂಥ ಕೃತಿಯಲ್ಲಿ ನಾವು ಕಾಣಬಹುದು. ಇನ್ನು ಚೀನಾದ ಇತಿಹಾಸಕಾರರಂತ ನಾವು ತೆಗೆದುಕೊಂಡಾಗ ಫಾಹಿಯಾನನ್ನು ಕ್ರಿಸ್ತ ಶಕ ಅಥವಾ ಸಾಮಾನ್ಯ ಶಕೆ ಐದನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾನ. ಇವನು ತನ್ನ ಪೋಕೂಕಿ ಎನ್ನುವಂತಹ ಕೃತಿಯಲ್ಲಿ ಅಶೋಕ ಮತ್ತು ಗುಪ್ತರ ಬಗ್ಗೆ ಸಂಪೂರ್ಣವಾದಂತಹ ಅವರ ಆಡಳಿತ, ಸಾಮಾಜಿಕ, ರಾಜಕೀಯ ಜೀವನದ ಬಗ್ಗೆ ಆ ಏನಪ್ಪ ಅಂದ್ರ ವಿವರಣೆಯನ್ನ ನೀಡ್ತಾನ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಚೀನಾದ ಮತ್ತೊಬ್ಬ ಇತಿಹಾಸಕಾರನಾಗಿರುವಂತಹ ಹುಯೆಂಗ್ ಸ್ತಾಂಗನು ಬರೆದಿರುವಂತಹ ಸಿ ಯು ಕೆ ಎನ್ನುವಂತಹ ಕೃತಿಯಲ್ಲಿ ಇವನು ಏನಪ್ಪ ಅಂದ್ರ ಈ ಹುಯೆಂಗ್ ಸ್ತಾಂಗನು ಹರ್ಷವರ್ಧನನ ಆಳ್ವಿಕೆ ಮತ್ತು ಅಶೋಕನ ಆಳ್ವಿಕೆ ಕಾಲದಲ್ಲಿ ಭಾರತಕ್ಕೆ ಎರಡು ಸಲ ಭಾರತಕ್ಕೆ ಭೇಟಿ ನೀಡಿದ. ಇವನು ಹರ್ಷವರ್ಧನ ಮತ್ತು ಪುಲಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡುವುದರ ಮೂಲಕ ಅವರ ಕಾಲದ ಆಳ್ವಿಕೆಯ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ನೀಡುವುದರ ಜೊತೆ ಜೊತೆಗೆ ಏನಪ್ಪ ಅಂದ್ರ ಹರ್ಷವರ್ಧನ ಅಥವಾ ನರ್ಮದಾ ನದಿ ಕಾಳಗದ ಬಗ್ಗೆ ಕೂಡ ಈ ಕೃತಿ ಯಾವ್ದ್ರಿ ಸಿ ಯು ಕಿ ಅನ್ನುವಂಥ ಕೃತಿಯಲ್ಲಿ ವಿವರಣೆ ನೀಡಿದೆ. ನರ್ಮದಾ ನದಿ ಕಾಳಗ ಯಾರ್ಯಾರ ನಡುವೆ ಆಯ್ತು ಅಂತ ನಾವು ತೆಗೆದುಕೊಂಡಾಗ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನನ ನಡುವೆ ಉತ್ತರ ಭಾರತದ ಗಡಿ ಪ್ರದೇಶದ ಸಲುವಾಗಿ ನಡೆದಿರುವಂತಹ ನರ್ಮದಾ ನದಿ ತೀರದಲ್ಲಿ ನಡೆದಿರುವಂತಹ ಕಾಳಗದ ಬಗ್ಗೆ ಸಂಪೂರ್ಣವಾಗಿ ಏನಪ್ಪಾ ಅಂದ್ರ ಈ ಕಾಳಗದ ಬಗ್ಗೆ ವಿವರಣೆ ಐತಿ ಮತ್ತು ಈ ಕಾಳಗದಲ್ಲಿ ಹರ್ಷವರ್ಧನ ಯಾವ ರೀತಿಯಾಗಿ ಸೋಲನ್ನು ಅನುಭವಿಸಿದ ಅನ್ನೋದರ ಬಗ್ಗೆ ಕೂಡ ಸ್ಪಷ್ಟವಾದಂಥ ಚಿತ್ರಣ ಅಥವಾ ಮಾಹಿತಿ ಈ ಸಿ ಯು ಕೆ ಗ್ರಂಥದಲ್ಲಿ ಯಾರೇ ಹುಯೆಂಗ್ ಸ್ಥಾನ್ ವಿವರಣೆಯನ್ನ ನೀಡ್ಯಾನ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನ ಚೀನಾದ ಮತ್ತೊಬ್ಬ ಪ್ರಸಿದ್ಧ ಇತಿಹಾಸಕಾರ ಇ ಸಿಂಗ್ ಇವರು ಕೂಡ ಪ್ರಾಚೀನ ನಗರಗಳಿಗೆ, ಅವತ್ತಿನ ಪ್ರಾಚೀನ ಭಾರತದ ಮುಖ್ಯ ನಗರಗಳಿಗೆ ಭೇಟಿ ನೀಡಿ ದ ಆ ನಗರಗಳಂತ ನಳಂದ, ಕಾಶಿ, ರಾಜಗೃಹ, ತಕ್ಷಶಿಲ ಇಂತಹ ಪ್ರಮುಖಗಳಿಗೆ ಭೇಟಿ.